ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ಬರು ಸಿಸ್ಟರ್ನ support ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು ಬೃಂದಾವನ ಟೆಕ್ ಅಂತ. ಅವರು ಈ ಕುಕ್ಕಿಂಗ್ದು ಮತ್ತು ನಾರ್ಮಲ್ ಲೈಫ್ ಸ್ಟೈಲ್ದೆಲ್ಲ ಹಾಕ್ತಾರೆ. ಓ, ಚೆನ್ನಾಗೇ ಮಾಡಿದ್ದಾರೆ. ಸ್ಟಾರ್ಟಿಂಗು ಚೆನ್ನಾಗಿ ಮಾಡ್ಕೊಂಬಂದರು. ಬಟ್ ಅವರು ಒಂದು ತಪ್ಪು ಏನು ಮಾಡಿಬಿಟ್ರು ಅಂದರೆ, ರೀಸೆಂಟಾಗೆ ಮಾಡಿರೋದು, ಈ ಕಾರ್ಟೂನ್ ವಿಡಿಯೋ ಹಾಕ್ಬಿಟ್ಟಿದ್ದಾರೆ. ಆ ಥರ ಕಾರ್ಟೂನ್ ವಿಡಿಯೋ ಆಗಬಾರ್ದು ಸಿಸ್. ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಸೊ ಅದು ನೀವೇ ಮಾಡಿದ್ದೀರಾ ಅಂದರೆ, ನಿಮ್ಮ ಟ್ಯಾಲೆಂಟಿಂದಾನೇ ಮಾಡಿದ್ದೀರಾ ಅಂದರೆ, ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ಏನೇ ಒಂದು ಹೊಸ ಪ್ರಯತ್ನ ಪಡಬೇಕಂದ್ರೆ ಬೇರೆ ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟು ಪ್ರಯತ್ನ ಪಡಿ. ಅರ್ಥ ಆಯ್ತಾ? ಈ ಥರ ನೀವು ಮಾಡ್ಕೊಂಡು ಸ್ಟಾರ್ಟಿಂಗಿಂದ ಮಾಡ್ಕೊಂಬಂದಿರ್ತೀರ ವೀಡಿಯೋಸು, ಏನೋ ಒಂದು ಡಿಫ್ರೆಂಟಾಗಿ ಮಾಡೋಣ ಅಂತ ಈ ಸಿಸ್ಟರು ಟ್ರೈ ಮಾಡಿರ್ತಾರೆ. ಸೊ ಆ ಥರ ಮಾಡೋದು ತಪ್ಪು. ಯೂಟ್ಯೂಬ್ ಏನು ಏನು ಅನ್ಕೊತಾರೆ ಅಂದರೆ, ಮಿಕ್ಸ್ ಕಂಟೆಂಟ್ ಹಂಗೆ ಅನ್ಕೊಂಡ್ಬಿಟ್ಟು ನಿಮ್ಮ ಚಾನಲ್ನ ಡೆಡ್ ಮಾಡಿಬಿಡ್ತಾರೆ. ಇದೆಲ್ಲ ನಿಮ್ಗೆ ಗೊತ್ತಿಲ್ಲ ಸಿಸ್, ದಯವಿಟ್ಟು ಕಲ್ತ್ಕೊಳ್ಳಿ. ಯಾರು ಒಬ್ಬರು ಇವಾಗ ಒಂದೊಂದು ಕಂಟೆಂಟ್ ಇಟ್ಟಿರ್ತಾರೆ. ಒಬ್ಬರು ಬಂದು ವ್ಲಾಗ್ ಮಾಡ್ತಾರೆ, ಒಬ್ಬರು ಕುಕ್ಕಿಂಗ್ ಚಾನಲ್ ಅಂದರೆ ಅದೇ ಮಾಡಿ. ಇಲ್ಲ ವ್ಲಾಗು ಮತ್ತು ಕುಕ್ಕಿಂಗ್ ಚಾನಲ್ ಎರಡು ಮಿಕ್ಸ್ ಮಾಡಿ ಮಾಡ್ತೀರಾ ಅಂದರೆ ಅದು ಓಕೆ, ಏನು ತೊಂದರೆ ಇಲ್ಲ. ಬಟ್ ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸಿಸ್ಟರ್ ಮಾಡಿದಾರಲ್ಲ, ಸಿಸ್ಟರ್ದು ತಪ್ಪಿಲ್ಲ. ಬಟ್ ಏನಾದರೂ ಹೊಸ ಪ್ರಯತ್ನ ಮಾಡೋಣ ಅಂತ ಮಾಡಿದ್ದಾರೆ. ಆ ಬೊಮ್ಮೆದು ನೀವೇ ಮಾಡಿದ್ದೀರಾ ಅಂದರೆ ನಿಮ್ಮಲ್ಲೂ ಒಂದು ಟ್ಯಾಲೆಂಟ್ ಇದೆ ಅಂತ ಬೇರೆ ಚಾನಲ್ ಕ್ರಿಯೇಟ್ ಮಾಡಿ ಮಾಡಿ. ಅದಕ್ಕಂತ ನೀವು ಬೇರೆ ಚಾನಲ್ ಕ್ರಿಯೇಟ್ ಮಾಡಿ ಅದರಲ್ಲಿ ತೋರಿಸಿ ಬೇರೆ ಟ್ಯಾಲೆಂಟ್ ನಿಮಗೆಲ್ಲ. ಸೊ ಅವಾಗ ಅದರಲ್ಲಿ ವ್ಯೂಸ್ ಬಂದರೆ, ಆ ಚಾನಲ್ ಗ್ರೋ ಆದರೆ ಹಂಗೆ ಆ ಚಾನಲ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಬಿಡಿ. ಎಲ್ಲರಿಗೂ ಹೇಳ್ತೀನಿ, ಯಾರ ಚಾನಲ್ಲು ಈ ವ್ಯೂಸು ಫುಲ್ ಡೆಡ್ ಆಗಿಬಿಟ್ಟಿರುತ್ತೆ ಅಂದ್ಕೊಳ್ಳಿ, ಅವರು ಈ ಚಾನಲ್ನ ಏನು ಮಾಡೋಕ್ಕೆ ಹೋಗಬೇಡಿ. ಬೇರೆ ಚಾನಲ್ನ ಹೊಸದು ಕ್ರಿಯೇಟ್ ಮಾಡಿ, ನಿಮ್ಮಲ್ಲಿ ಬೇರೆ ಟ್ಯಾಲೆಂಟ್ ಇರೋದನ್ನ ಮಾಡ್ಕೊಂಡು ಹೋಗಿ. ಯಾಕಂದರೆ ಬರೀ ಒಂದೇ ಹಿಡ್ಕೊಂಡು ಕೂತ್ಕೊಬಾರ್ದು ಯಾವತ್ತು, ಅರ್ಥ ಆಯ್ತಾ? ಏನಾದರೂ ಬೇರೆದು ಟ್ರೈ ಮಾಡ್ತಾ ಇರಬೇಕು. ನಂದು ಅದೇ ಪಾಲಿಸಿ, ಒಂದೇ ಹಿಡ್ಕೊಂಡು ಕೂತ್ಕೊಳ್ಬಾರ್ದು. ಹೊಸ ಹೊಸದು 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 ಏನಾದರೂ ಟ್ರೈ ಮಾಡಬೇಕು. ಈ ಸಿಸ್ಟರ್ ಟ್ರೈ ಮಾಡಿ ತಪ್ಪಂತ ಅಂತ ಹೇಳಲ್ಲ ನಾನು, ಬಟ್ ಟ್ರೈ ಮಾಡಿ ಜಾಗ ತಪ್ಪು ಅಷ್ಟೇ. ಇದರಿಂದ ತಲೆ ಕೆಡಿಸ್ಕೊಬೇಡಿ. ನನ್ನ ಪ್ರಕಾರ ಆ ವಿಡಿಯೋನ ಡಿಲೀಟ್ ಮಾಡಿದ್ರೇ ಒಳ್ಳೇದು ಅನ್ಕೊತೀನಿ. ನಾನು ಹೇಳ್ದೆ ಅಂತ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ನಾಲ್ಕು ಜನನ ಕೇಳಿ ಕೇಳಿ ಆದಮೇಲೆ, ಹಾಂ ಹೌದು ನಾನು ಮಾಡಿದ ತಪ್ಪು ಅಂತ ತಿಳಿದಾದ್ಮೇಲೆ ಡಿಲೀಟ್ ಮಾಡಿ. ಅರ್ಥ ಆಯ್ತಾ? ಸುಮ್ಮನೆ ನಾನು ಯಾರಿಗೂ ಏನು ಹೇಳೋಕೆ ಹೋಗಲ್ಲ. ನೀವು ಒಂದು ಮಾತು ನನಗೆ ಪ್ರಶ್ನೆ ಕೇಳಿದ್ರೆ ಸಿಸ್, ಬೃಂದಾವನ ಟೆಕ್ಸಿಸ್, ನೆನ್ನೆ ಒಬ್ಬರು ಅಮ್ಮದು ನಾನು ಹಾಕಿದ್ದೆ, ಏನೋ ಈ ಥರ ವೀಡಿಯೋಸ್ ಅಮ್ಮದೆಲ್ಲ ನೋಡಿ, ದಯವಿಟ್ಟು ಎಲ್ಲರೂ ನೋಡಿ ಅಂತ. ಈ ಸಿಸ್ಟರ್ ಹೋಗ್ಬಿಟ್ಟು ಪಾಪ ಆ ಅಮ್ಮ ಅದು ವೀಡಿಯೋ ನೋಡಿ ನನಗೆ ಕಮೆಂಟ್ ಆಗೋದು, ಸಿಸ್ ಬ್ರೋ ನಾನು ವೀಡಿಯೋ ಎಲ್ಲ ನೋಡಿದ್ದೀನಿ, ನೀವು ಆ ಅಮ್ಮಗೆ ಅವ್ರ ವೀಡಿಯೋ ಏನು ಕಮ್ಮಿ ಜಾಸ್ತಿ ಇದೆ ಹೇಳ್ಬೋದಲ್ಲ ಅಂತ ಕೇಳಿದ್ರು ಅವರು. ಒಂದು ಆ ಸಿಸ್ಟರ್ಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲರೂ ಸರಿ ಸರಿ ಇರೋ ವೀಡಿಯೋನ ತಪ್ಪು ಅಂತ ಹೇಳಿದ್ರೆ ತಪ್ಪಾಗಿ ಕಾಣಿಸೋದು ಯಾರು ಹೇಳಿ? ನಾನು. ನನಗಿಂತ ತಿಳಿದವ್ರು ಅವ್ರ ಅಮ್ಮ. ಸಿಸ್ಟರ್, ಅರ್ಥ ಆಯ್ತಾ? ಸರಿ ಇರೋದನ್ನ ತಪ್ಪು ಹೇಳ್ಬಾರ್ದು ಸಿಸ್ಟರ್, ನಾನು ಸುಳ್ಳಾಗ್ಬಿಡ್ತೀನಿ ಆಮೇಲೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ಲರೂ. ಸರಿ ಇದ್ದರೆ ಸರಿ ಇದೆ ಅಂತ ಹೇಳ್ತೀನಿ, ತಪ್ಪಿದ್ರೆ ತಪ್ಪಿದೆ ಅಂತ ಹೇಳ್ತೀನಿ. ಸೊ ನಿಮ್ಮ ಚಾನಲಲ್ಲಿ ನೀವು ಮಾಡಿದ ದೊಡ್ಡ ತಪ್ಪು ಇದು. ಇನ್ನೊಂದು ಸಿಸ್ಟರ್ದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಒಂದು ಸರಾ ವಿಡಿಯೋ ನೋಡಿದ್ದೀನಿ. ಆ ಸರಾ ವಿಡಿಯೋದಲ್ಲಿ 2000 ಚಿಲ್ಡ್ರನ್ ವ್ಯೂಸ್ ಹೋಗಿದೆ, ಹೋಗಿ ಬೇಕಾದರೆ ನೋಡ್ಕೊಂಬನ್ನಿ. ಇನ್ನೊಂದು ಅದೇ ಥರ ಬೇರೆ ವಿಡಿಯೋ ಮಾಡಿದ್ದಾರೆ ಸರಾದೆ, ಅದರಲ್ಲಿ 1400 ಏನೋ ವ್ಯೂಸ್ ಹೋಗಿದೆ. ಆ ಎರಡು ವ್ಯೂಸು ವಾಚ್ ಅವರ್ಸ್ ಇವ್ರಿಗೆ ಕೌಂಟ್ ಆಗಿರಲ್ಲ, 100% ಕೌಂಟ್ ಆಗಿರಲ್ಲ. ಯಾರಿಗಾದ್ರೂ ಏನಕ್ಕಾದ್ರೂ ಕೌಂಟ್ ಆಗಿರಲ್ಲ ಅಂತ ಯಾರಿಗಾದ್ರೂ ಗೊತ್ತಾ? ದಯವಿಟ್ಟು ಗೊತ್ತಿದ್ರೆ ತಿಳಿಸಿ. ಬಟ್ ನನಗೆ ಗೊತ್ತು, ನಾನು ಹೇಳ್ಕೊಡ್ತೀನಿ, ಏನು ತೊಂದರೆ ಇಲ್ಲ. ಬಟ್ ನಿಮಗೆ ಕೇಳ್ತಾ ಇರೋದು, ಹೇಳಿ ಯಾರಿಗಾದ್ರೂ ಗೊತ್ತಾ? ಸುಮ್ಮನೆ ಒಂದು ಮಾತು ಹೇಳ್ತೀನಿ ರೀ, ಹೊಸದು ಪ್ರಯತ್ನ ಮಾಡ್ತೀರಾ ಅಂದರೆ ಬೇರೆ ಚಾನಲ್ ಓಪನ್ ಮಾಡಿ, ದಯವಿಟ್ಟು ಮಾಡಿ. ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಇವಾಗ ಒಂದು ಚಾನಲ್ ನೀವು ಹಾಕಿರ್ತೀರ, ರೆಗ್ಯುಲರ್ ಆಗಿ ಒಂದು ವೀಡಿಯೋ ಹಾಕೊಂಡು ಬಂದಿರ್ತೀರ ನೋಡಿ, ಆ ಅಪ್ಡೇಟ್ ಫುಲ್ ವ್ಯೂ ಯೂಟ್ಯೂಬ್ ಹತ್ರ ಇರುತ್ತೆ. ನೀವು ಹೊಸ್ದಾಗಿ ಏನಾದರೂ ಪ್ರಯತ್ನ ಪಡೋಕೆ ಹೋದರೆ ನಿಮ್ಮ ಚಾನಲ್ ಹಿಂಗೂ ಸ್ಲೋ ಮಾಡಿಬಿಡ್ತಾರೆ. ಇವಾಗ ಬ್ಲಾಗ್ ಮಾಡಿದ್ರೆ, ಇದು ಕುಕ್ಕಿಂಗ್ ಚಾನಲ್ ಮಾಡಿದ್ರೆ ಓಕೆ, ಏನು ತೊಂದರೆ ಇಲ್ಲ. ಬೇರೆ ಎಕ್ಸ್ಟ್ರಾ ಈ ಥರ ಸಿಸ್ಟರು ಈ ಬೊಮ್ಮೆದು ಗಿಮ್ಮೆದೆಲ್ಲ ಸೇರಿಸಿದಾರ, ಅದು ತಪ್ಪು, ಅದು ದೊಡ್ಡ ತಪ್ಪು, ಚಿಕ್ಕ ತಪ್ಪಲ್ಲ. ಸೊ ಸಿಸ್ಟರ್ಗೆ ನಾನೇನು ಜಾಸ್ತಿ ಭಯ ಗಿಯ ಪಡಿಸಲ್ಲ. ಸಿಸ್ಟರ್, ಈ ಚಾನಲ್ ಇರಲಿ, ನೀವು ಈ ಚಾನಲಲ್ಲಿ ತುಂಬ ವ್ಯೂಸ್ ಕಮ್ಮಿ ಬರ್ತಾಯಿದೆ ಸಿಸ್ಟರ್, ತುಂಬ ಸ್ಲೋಗಿ ಹೋಗ್ತಾ ಇದೆ ನಿಮ್ಮ ಚಾನಲ್ಲು, ಅದು ನಿಮಗೆ ಗೊತ್ತು. ನಾನು ಯಾರಿಗೂ ಭಯ ಪಡಿಸಲ್ಲ. ಸೊ ಒಂದು ಮಾತು ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ, ಈ ಚಾನಲ್ ಇರಲಿ, ಈ ಚಾನಲ್ ಏನು ಮಾಡೋಕ್ಕೆ ಹೋಗ್ಬೇಡಿ. ಯಾವಾಗಾದರೂ ಒಂದು ಸಲ ವೀಡಿಯೋ ಹಾಕಿ, ನನ್ನ ಕೈಯಲ್ಲಿ ಆದಷ್ಟು ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ. ಇವಾಗ ನಾನು ನಿಮ್ಮ ಚಾನಲ್ support ಮಾಡಿದೆ ಅಂತ ಇಮಿಡಿಯೇಟ್ ಗ್ರೋ ಆಗಲ್ಲ, ಅರ್ಥ ಆಯ್ತಾ? ಸೊ ಈ ಚಾನಲ್ ಇರಲಿ, ಇನ್ನೊಂದು ಚಾನಲ್ ಓಪನ್ ಮಾಡಿ, ನಿಮ್ಗೇನು ಟ್ಯಾಲೆಂಟ್ ಇದೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕಿ, 100% ಕ್ಲಿಕ್ ಆಗುತ್ತೆ. ಯಾರ್ಯಾರೋ ಏನೇನೋ ಸೆಟ್ಟಿಂಗ್ ಹೇಳಿದ್ದಾರೆ, ಹಿಂಗೆ ಮಾಡಿ ಹೇಳಿದ್ದಾರೆ, ಎಲ್ಲ ನೀವು ಟ್ರೈ ಮಾಡಿ ಇರ್ತೀರ. ಏನಾದರೂ ವರ್ಕ್ ಆಗಿದೆಯಾ? ವರ್ಕ್ ಆಗಲ್ಲ. ಅದು ನನಗೆ ಗೊತ್ತು ಏನಕ್ಕೆ ವರ್ಕ್ ಆಗಲ್ಲ ಅಂತ. ಅವ್ರದ್ದೆಲ್ಲ ನಾನು ಹೇಳ್ಬಿಟ್ರೆ ಅಂದ್ಕೊಳ್ಳಿ, ಎಲ್ಲ ಬೈಕೊಂಡು ಶುರು ಮಾಡಿಬಿಡ್ತೀರ, ಅವ್ರಿಗೆಲ್ಲ ಬೈಯಕ್ಕೆ ಶುರು ಮಾಡಿಬಿಡ್ತೀರ, ಅವ್ರ ಎಷ್ಟು ಹಿಸ್ಟ್ರಿ ಎಲ್ಲ ಹೇಳ್ಬಿಟ್ರೆ, ಅರ್ಥ ಆಯ್ತಾ? ನನಗೆ ಯಾರು ಹೊಟ್ಟೆ ಮೇಲೆ ಹೊಡಿಯೋಕ್ಕೆ ನನಗೆ ಇಷ್ಟ ಇಲ್ಲ. ಅದ್ರಿಗೆ ನಾನೇನು ಹೇಳ್ತೀನಂದರೆ ನಿಮಗೆ, ದಯವಿಟ್ಟು ಈ ಥರ ಮಿಕ್ಸ್ ವೀಡಿಯೋಸ್ ಎಲ್ಲ ಹಾಕಕ್ಕೆ ಹೋಗಬೇಡಿ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀನಿ. ಈ ಥರ ಎಲ್ಲ ಆಗಬಾರ್ದು ಸಿಸ್ಟರ್ ಯೂಟ್ಯೂಬಲ್ಲಿ. ನಿಮಗೆ ಗೊತ್ತಿಲ್ಲ ಪಾಪ, ನೀವೇನೋ ಹಾಕಿದ್ದೀರಾ, ಹೊಸ ಪ್ರಯತ್ನ ಮಾಡಿದ್ದೀರಾ, ನಾವು ನಿಮ್ಮದು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ನೀವು ಮಾಡಿರೋ ಜಾಗ ತಪ್ಪು ಅಷ್ಟೇ, ಅರ್ಥ ಆಯ್ತಾ? ಸೊ ಇವಾಗ ಸರಿ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಹೇಳಬೇಕಾಯಿತು, ಏನಂದರೆ ಸಿಸ್ಟರ್ ಲಿಂಕ್ನ ನಾನು ಟೈಟಲಲ್ಲಿ ಹಾಕಿರ್ತೀನಿ, ಆದಷ್ಟು support ಮಾಡಿ. ಆ ಪ್ರಶ್ನೆ ಕೇಳಿದ್ದೀನಲ್ಲ, ದಯವಿಟ್ಟು ಉತ್ತರ ಹೇಳಿ ನೋಡಿ. 2000 ಚೇಂಜ್ ಏನೋ ಅವ್ರದ್ದು ಒಂದು ವೀಡಿಯೋಗೆ ಹೋಗಿದೆ ವ್ಯೂಸು, ಅದು ಮಾತ್ರ ವಾಚ್ ಅವರ್ಸ್ ಕೌಂಟ್ ಆಗಿರಲ್ಲ. ಇನ್ನೊಂದು 1000 ಏನೋ ಚೇಂಜ್ ಹೋಗಿದೆ ವ್ಯೂಸ್, ಅದು ಇವ್ರಿಗೆ ವಾಚ್ ಅವರ್ಸ್ ಕೌಂಟ್ ಆಗಿರಲ್ಲ. ಮತ್ತು ಇವ್ರ ವಾಚ್ ಅವರ್ಸ್ 50 ಮೇಲೆ ಹೋಗಿರಲ್ಲ. ನಂದು ಒಂದು ಲೆಕ್ಕ ಅಷ್ಟೇ, ಜಸ್ಟ್ ಗೆಸ್ಸಿಂಗು. ಮಿಕ್ಕಿ ಸಿಸ್ಟರೇ ಹೇಳಿ, ನಾನೇನು ದೇವರಲ್ಲ ನೋಡಿದ ತಕ್ಷಣ ಹೇಳೋಕ್ಕೆ, ಅರ್ಥ ಆಯ್ತಾ? ಮತ್ತು ಇನ್ನು ನನಗೆ ಗೊತ್ತು ಅಂತ ಇಲ್ಲ, ತುಂಬ ಜನ ನನಗಿಂತ ಟ್ಯಾಲೆಂಟ್ ಅವರು ಇದ್ದಾರೆ, ನನಗಿಂತ ಚಿಕ್ಕ ಹುಡುಗರು ಎಷ್ಟೆಷ್ಟು ಟ್ಯಾಲೆಂಟ್ ಇದ್ದಾರೆ ಗೊತ್ತಾ? ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ನೀವು ಕಲೀರಿ. ಪ್ರತಿಯೊಂದು ಕಲಿಯೋದ್ರಿಂದ ನಾವು ಇನ್ನೂ ತುಂಬ ತಿಳ್ಕೊಂಡು ಮೇಲೆ ಮಟ್ಟಕ್ಕೆ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ಇನ್ನೊಂದು ಹೇಳ್ಬೇಕಂತ ಇಷ್ಟಪಡ್ತೀನಿ, ಲಾಸ್ಟ್ ಒಂದು ಪ್ರಶ್ನೆ ಕೇಳಬೇಕು. ಏನಂದರೆ, ಅಣ್ಣಂದಿರ, ಅಕ್ಕಂದಿರ, ಅಮ್ಮ ತಾಯಂದಿರ, ಸ್ಟಾರ್ಟಿಂಗು ಬಂದಿದ್ದಾಗ ನೀವು ಯೂಟ್ಯೂಬ್ಗೆ ಒಂದು ಜಿಮೇಲ್ ಕ್ರಿಯೇಟ್ ಮಾಡಿರ್ತೀರ. ಆ ಜಿಮೇಲು ಯೂಟ್ಯೂಬ್ ಕನೆಕ್ಟ್ ಆಗುತ್ತೆ, ಗೊತ್ತು ತಾನೆ ಎಲ್ಲರಿಗೂ? ಆ ಜಿಮೇಲ್ ಪಾಸ್ವರ್ಡ್ ಯಾರಿಗಾದ್ರೂ ಜ್ಞಾಪಕ ಇದೆಯಾ ನೀವು ಕ್ರಿಯೇಟ್ ಮಾಡಿದ್ದು? ದಯವಿಟ್ಟು ಆ ಜಿಮೇಲ್ ಪಾಸ್ವರ್ಡ್ನ ಜ್ಞಾಪಕ ಇಟ್ಕೊಂಡಿರಿ, ತುಂಬ ಮುಖ್ಯ ಅದು. ಎಲ್ಲಾದರೂ ಬರೆದಿಟ್ಕೊಂಡಿರಿ, ಇಲ್ಲಾಂದರೆ ಇಟ್ಕೊಂಡಿಲ್ಲ, ಎಲ್ಲಾದರೂ ಬರೆದು ಇಟ್ಕೊಂಡಿರಿ ದಯವಿಟ್ಟು, ಅದು ತುಂಬ ಮುಖ್ಯ. ಇವಾಗ ನಾನು ಹೇಳಿದ ತಕ್ಷಣ ಹೋಗ್ಬಿಟ್ಟು ಚೆಕ್ ಮಾಡ್ತಾರೆ ನೋಡಿ, ಹೆಣ್ಮಕ್ಳು ಮರ್ತೋಗ್ಬಿಟ್ಟಿರ್ತಾರೆ. ಯಾಕೆ ಅವ್ರದ್ದು ತಪ್ಪಲ್ಲ ರೀ, ಪಾಪ ಅವ್ರ ಕೆಲಸ ಅದು ಇದು ಇರುತ್ತಲ್ಲ, ಸೊ ಅದು ಆ ಕಾರಣದಿಂದ ಮರ್ತೋಗ್ಬಿಟ್ಟಿರ್ತಾರೆ. ಸೊ ಇವಾಗ ನಾನು ವೀಡಿಯೋ ನೋಡ್ಬಿಟ್ಟು ಹೋಗಿ ಚೆಕ್ ಮಾಡ್ತಾರೆ ನೋಡಿ, ಯಾರಾದರೂ ಒಬ್ಬರಾದರೂ ಚೆಕ್ ಮಾಡ್ತಾರೆ, ಏನು ನಾನು ಜಿಮೇಲ್ ಪಾಸ್ವರ್ಡ್ ಏನು ಅಂತ. ಆ ಪಾಸ್ವರ್ಡ್ನ ದಯವಿಟ್ಟು ಯಾರಿಗೂ ಹೇಳೋಕ್ಕೂ ಹೋಗಬೇಡಿ, ನಂದು ರಿಕ್ವೆಸ್ಟು. ಸೊ ಇವು ಸಿಸ್ಟರ್ ಮಾಡಿರೋ ತಪ್ಪು ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ, ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಚಾನಲ್ನ ನಾನು ಟೈಟಲ್ ಹಾಕಿರ್ತೀನಿ, ಹೋಗಿ support ಮಾಡಿ, ಏನು ತೊಂದರೆ ಇಲ್ಲ, ಎಲ್ಲರಿಗೂ ನಾನು support ಮಾಡ್ತೀನಿ ಸಿಸ್. ಆದರೆ ನೀವು ಹೊಸ ಪ್ರಯತ್ನ ಮಾಡ್ತೀರಾ ಅಂದರೆ ಬೇರೆ ಚಾನಲ್ ಓಪನ್ ಮಾಡಿ ಮಾಡಿ, ನಿಮ್ಮ ಚಾನಲೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಆ ಥರ ಮಿಕ್ಸ್ ಕಂಟೆಂಟ್ ಅಂತ ಬಂದ್ಬಿಡುತ್ತೆ, ಅರ್ಥ ಆಯ್ತಾ? ಸೊ ಇದರಿಂದ ಏನು ತೊಂದರೆ ಗಿಂದ್ರೆ ಆಗಲ್ಲ. ಆ ಒಂದು ವೀಡಿಯೋ ಡಿಲೀಟ್ ಮಾಡಿದ್ರೆ ನನ್ನ ಪ್ರಕಾರ ಒಳ್ಳೇದು ಅನ್ಕೊತೀನಿ. ಇಲ್ಲ ನಾನು ಹೇಳಿದ ತಪ್ಪು ಅಂದರೆ ಬೇರೆಯವ್ರ ಹತ್ರ ವಿಚಾರಿಸ್ಕೊಳ್ಳಿ, ವಿಚಾರಿಸಿ ಆಮೇಲೆ ನಿಮ್ಮ ಮನಸ್ಸಿಗೆ ಏನು ಅನ್ಸುತ್ತೋ ಅದು ಮಾಡಿ, ನಾನು ಹೇಳ್ದೆ ಅಂತ ಮಾಡೋಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಹಿಂಗೆ ಹೇಳಿ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.